ಮೂರ್ಸ್ ಅಡ್ಡಲಾಗಿ. ವಿಲಿಯಂ ಫ್ರೈಯರ್ ಹಾರ್ವೆ ಅವರಿಂದ. ಇದು ನಿಜವಾಗಿಯೂ ಅತ್ಯಂತ ದುರದೃಷ್ಟಕರವಾಗಿತ್ತು. ಪೆಗ್ಗಿಗೆ ಸುಮಾರು ನೂರರಷ್ಟು ಉಷ್ಣಾಂಶವಿತ್ತು ಮತ್ತು ಅವಳ ಬದಿಯಲ್ಲಿ ನೋವು ಇತ್ತು ಮತ್ತು ಶ್ರೀಮತಿ ವರ್ಕಿಂಗ್ಟನ್ ಬ್ಯಾಂಕ್ರಾಫ್ಟ್ ಅವರಿಗೆ ಅದು ಅಪೆಂಡಿಸೈಟಿಸ್ ಎಂದು ತಿಳಿದಿತ್ತು. ಆದರೆ ಅವಳು ವೈದ್ಯರಿಗೆ ಕಳುಹಿಸಲು ಯಾರೂ ಇರಲಿಲ್ಲ. ಜೇಮ್ಸ್ ತನ್ನ ಪತಿಯನ್ನು ಭೇಟಿ ಮಾಡಲು ಜಾಂಟಿಂಗ್ ಕಾರ್ನೊಂದಿಗೆ ಹೋಗಿದ್ದರು, ಅವರು ಕೊನೆಯದಾಗಿ ಒಂದು ವಾರದ ಶೂಟಿಂಗ್ಗೆ ತೆರಳಿದರು. ಅಡಾಲ್ಫ್, ಅವಳು ಲೇಡಿ ಇವಾಗೆ ಒಂದು ಟಿಪ್ಪಣಿಯೊಂದಿಗೆ ಕೇವಲ ಅರ್ಧ ಘಂಟೆಯ ಮೊದಲು ಎವರ್ಶಾಮ್ಗಳಿಗೆ ಕಳುಹಿಸಿದ್ದಳು. ಅವಳಿಲ್ಲದೆ ರಾತ್ರಿಯ ಊಟವನ್ನು ನೀಡಬಹುದಾದರೂ ಅಡುಗೆಯವರಿಗೆ ನಡೆಯಲು ಸಾಧ್ಯವಾಗಲಿಲ್ಲ. ಕೇಟ್, ಎಂದಿನಂತೆ, ನಂಬಬಾರದು. ಅಲ್ಲಿ ಮಿಸ್ ಕ್ರೇಗ್ ಇದ್ದರು. ಖಂಡಿತವಾಗಿಯೂ, ಪೆಗ್ಗಿ ನಿಜವಾಗಿಯೂ ಅನಾರೋಗ್ಯದಿಂದ ಬಳಲುತ್ತಿರುವುದನ್ನು ನೀವು ನೋಡಬೇಕು, ಎಂದು ಅವಳು ಹೇಳಿದಳು, ಗವರ್ನೆಸ್ ತನ್ನ ಸಮನ್ಸ್ಗೆ ಉತ್ತರಿಸುತ್ತಾ ಕೋಣೆಗೆ ಬಂದಳು. ಕಷ್ಟದ ಸಂಗತಿಯೆಂದರೆ, ನಾನು ವೈದ್ಯರಿಗೆ ಕಳುಹಿಸಲು ಸಂಪೂರ್ಣವಾಗಿ ಯಾರೂ ಇಲ್ಲ. ಶ್ರೀಮತಿ ವರ್ಕಿಂಗ್ಟನ್ ಬ್ಯಾಂಕ್ರಾಫ್ಟ್ ವಿರಾಮಗೊಳಿಸಿದರು, ತನ್ನ ಕೆಳಗಿರುವವರಿಗೆ ಆಜ್ಞಾಪಿಸಲು ತನ್ನ ಹಕ್ಕಾದ ಸೇವೆಗಳನ್ನು ನೀಡುವ ಸವಲತ್ತು ಇರಬೇಕು ಎಂದು ಅವಳು ಯಾವಾಗಲೂ ಸಿದ್ಧಳಾಗಿದ್ದಳು. ಆದ್ದರಿಂದ, ಬಹುಶಃ, ಮಿಸ್ ಕ್ರೇಗ್, ಅವಳು ಮುಂದುವರಿಸಿದಳು, ನೀವು ಟೆಬಿಟ್ಸ್ ಫಾರ್ಮ್ಗೆ ನಡೆಯಲು ಮನಸ್ಸಿಲ್ಲ. ಅಲ್ಲಿ ಲಿವರ್ಪೂಲ್ ವೈದ್ಯರು ಇದ್ದಾರೆ ಎಂದು ನಾನು ಕೇಳುತ್ತೇನೆ. ಖಂಡಿತವಾಗಿಯೂ ನನಗೆ ಅವನ ಬಗ್ಗೆ ಏನೂ ತಿಳಿದಿಲ್ಲ, ಆದರೆ ನಾವು ಅದನ್ನು ತೆಗೆದುಕೊಳ್ಳಬೇಕು. ಅಪಾಯ, ಮತ್ತು ಅವನು ತನ್ನ ರಜಾದಿನಗಳಲ್ಲಿ ಏನನ್ನಾದರೂ ಗಳಿಸಲು ತುಂಬಾ ಸಂತೋಷಪಡುತ್ತಾನೆ ಎಂದು ನಾನು ನಿರೀಕ್ಷಿಸುತ್ತೇನೆ. ಇದು ಸುಮಾರು ನಾಲ್ಕು ಮೈಲುಗಳು, ನನಗೆ ತಿಳಿದಿದೆ ಮತ್ತು ಅದು ಅಲ್ಲವೇ ಎಂದು ನಾನು ನಿಮ್ಮನ್ನು ಕೇಳುವ ಕನಸು ಕಾಣಲಿಲ್ಲ. ನಾನು ಅಪೆಂಡಿಸೈಟಿಸ್ಗೆ ಹೆದರುತ್ತೇನೆ. ತುಂಬಾ ಒಳ್ಳೆಯದು, ಮಿಸ್ ಕ್ರೇಗ್ ಹೇಳಿದರು, ನಾನು ಹೋಗಬೇಕು ಎಂದು ನಾನು ಭಾವಿಸುತ್ತೇನೆ, ಆದರೆ ನನಗೆ ದಾರಿ ತಿಳಿದಿಲ್ಲ. ಓಹ್, ನೀವು ಅದನ್ನು ತಪ್ಪಿಸಿಕೊಳ್ಳಬಾರದು, ಶ್ರೀಮತಿ ವರ್ಕಿಂಗ್ಟನ್ ಬ್ಯಾಂಕ್ರಾಫ್ಟ್ ತನ್ನ ಆತಂಕದಲ್ಲಿ, ತನ್ನ ಆಡಳಿತದ ಒಪ್ಪಿಗೆಯ ಸ್ಪಷ್ಟವಾದ ಇಷ್ಟವಿಲ್ಲದಿರುವಿಕೆಯನ್ನು ತಾತ್ಕಾಲಿಕವಾಗಿ ಕ್ಷಮಿಸಿದಳು. ನೀವು ರೆಡ್ಮ್ಯಾನ್ಸ್ ಕ್ರಾಸ್ಗೆ ಬರುವವರೆಗೆ ನೀವು ಮೂರ್ನಾದ್ಯಂತ ಎರಡು ಮೈಲಿಗಳವರೆಗೆ ರಸ್ತೆಯನ್ನು ಅನುಸರಿಸುತ್ತೀರಿ. ನೀವು ಎಡಕ್ಕೆ ತಿರುಗಿ ಲಾರ್ಜ್ ತೋಟದ ಮೂಲಕ ಸಾಗುವ ಒರಟು ಮಾರ್ಗವನ್ನು ಅನುಸರಿಸಿ. ಮತ್ತು ಟೆಬಿಟ್ಸ್ನ ಫಾರ್ಮ್ ಕಣಿವೆಯಲ್ಲಿ ನಿಮ್ಮ ಕೆಳಗೆ ಇದೆ. ಉದ್ಧರಣ. ಮತ್ತು ಪಾಂಟಿಫ್ ಅನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗು, ಹುಡುಗಿ ಕೋಣೆಯಿಂದ ಹೊರಬಂದಾಗ ಅವಳು ಸೇರಿಸಿದಳು. ಭಯಪಡಲು ಸಂಪೂರ್ಣವಾಗಿ ಏನೂ ಇಲ್ಲ, ಆದರೆ ನೀವು ನಾಯಿಯೊಂದಿಗೆ ಸಂತೋಷವಾಗಿರುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ. ಸರಿ, ಮಿಸ್, ಅಡುಗೆಯವರು ಹೇಳಿದರು, ಮಿಸ್ ಕ್ರೇಗ್ ಬೆಂಕಿಯಿಂದ ಒಣಗುತ್ತಿದ್ದ ತನ್ನ ಬೂಟುಗಳನ್ನು ಪಡೆಯಲು ಅಡುಗೆಮನೆಗೆ ಹೋದಾಗ, ಖಂಡಿತವಾಗಿಯೂ ಆಕೆಗೆ ಚೆನ್ನಾಗಿ ಗೊತ್ತು, ಆದರೆ ಇಷ್ಟೆಲ್ಲಾ ನಡೆದ ನಂತರ ಪ್ರೇಯಸಿಯು ನಿನ್ನನ್ನು ಈ ರೀತಿಯ ರಾತ್ರಿಯಲ್ಲಿ ಮೂರ್ಗಳ ಮೂಲಕ ಕಳುಹಿಸುವುದು ಸರಿಯಲ್ಲ ಎಂದು ನಾನು ಭಾವಿಸುತ್ತೇನೆ. ನೀವು ತಂದರೆ ಮಿಸ್ ಮಾರ್ಗರೆಟ್ಗೆ ವೈದ್ಯರು ಏನು ಬೇಕಾದರೂ ಮಾಡಬಹುದು ಎಂದು ನಾನು ಭಾವಿಸುವುದಿಲ್ಲ. ಅವನು ಒಮ್ಮೊಮ್ಮೆ ಹಾಗೆ ಇರುತ್ತಾನೆ ಮತ್ತು ಅವಳು ಈಗಾಗಲೇ ಇದ್ದಾಳೆ ಎಂದು.
ಭಯಪಡಬೇಕಾದದ್ದು ಏನೆಂದು ನನಗೆ ಕಾಣುತ್ತಿಲ್ಲ, ಅಡುಗೆ ಮಾಡು, ಮಿಸ್ ಕ್ರೇಗ್ ತನ್ನ ಬೂಟುಗಳನ್ನು ಕಟ್ಟಿಕೊಂಡಾಗ ಹೇಳಿದಳು, ನೀವು ದೆವ್ವಗಳನ್ನು ನಂಬದಿದ್ದರೆ. ನನಗೆ ಅದರ ಬಗ್ಗೆ ಅಷ್ಟು ಖಚಿತವಿಲ್ಲ. ಹೇಗಾದರೂ, ಹಾಸಿಗೆಯಲ್ಲಿ ಮಲಗಲು ನನಗೆ ಇಷ್ಟವಿಲ್ಲ, ಅಲ್ಲಿ ಹಾಳೆಗಳು ನಿಮ್ಮ ತಲೆಯ ಮೇಲೆ ಎಳೆಯಲು ಸಾಧ್ಯವಿಲ್ಲ, ಆದರೆ ನೀವು ಭಯಪಡಬೇಡಿ, ಮಿಸ್. ಇದು ಅವರ ನಂಬಿಕೆ. ತೊಗಟೆ ಅವುಗಳ ಕಡಿತಕ್ಕಿಂತ ಕೆಟ್ಟದಾಗಿದೆ. ಆದರೆ ಮಿಸ್ ಕ್ರೇಗ್ ಭೂತದ ತೊಗಟೆಯನ್ನು, ಶಾಸ್ತ್ರೀಯ ಪ್ರೇತದ ತೊಗಟೆಗಿಂತ ಸಂಪೂರ್ಣವಾಗಿ ವಿಭಿನ್ನವಾದ ವಿಷಯ, ಊಹಿಸಲು ಪ್ರಯತ್ನಿಸುವ ಮೂಲಕ ಕೆಲವು ನಿಮಿಷಗಳ ಕಾಲ ತನ್ನನ್ನು ತಾನು ವಿನೋದಪಡಿಸಿಕೊಂಡರೂ ಅವಳು ಸಂಪೂರ್ಣವಾಗಿ ತನ್ನ ನಿರಾಳತೆಯನ್ನು ಅನುಭವಿಸಲಿಲ್ಲ. ಅವಳು ಸ್ವಾಭಾವಿಕವಾಗಿ ಉದ್ವಿಗ್ನಳಾಗಿದ್ದಳು ಮತ್ತು ಸೇವಕರ ಹಾಲ್ನ ಒಳನಾಡಿನಲ್ಲಿ ವಾಸಿಸುತ್ತಿದ್ದಳು. ಡ್ರಾಯಿಂಗ್ ರೂಮ್ನಲ್ಲಿ ಕೇವಲ ಪುರಾಣಗಳಾಗಿರುವ ನೈಜ ಕತೆಗಳ ಅಸ್ಪಷ್ಟ ವಿವರಗಳನ್ನು ಅವಳು ಕೇಳಿದ್ದಳು. ರೆಡ್ಮ್ಯಾನ್ಸ್ ಕ್ರಾಸ್ ಎಂಬ ಹೆಸರೇ ಅವಳಲ್ಲಿ ನಡುಕ ಹುಟ್ಟಿಸಿತು, ಅದು ಆ ಭೀಕರ ಕೊಲೆ ನಡೆದ ಸ್ಥಳವಾಗಿರಬೇಕು. ಹೆಸರು ನೆನಪಿದ್ದರೂ ಕತೆ ಮರೆತಿದ್ದಳು. ಅವಳ ಮೊದಲ ದುರಂತವು ಶೀಘ್ರದಲ್ಲೇ ಬಂದಿತು. ಸ್ವಾಭಾವಿಕವಾಗಿ ಮಂದಬುದ್ಧಿಯುಳ್ಳ ಪಾಂಟಿಫ್, ಅವರು ಬೆಂಗಾವಲು ಮಾಡುತ್ತಿರುವುದು ಆಡಳಿತವನ್ನು ಮಾತ್ರ ಎಂದು ಕಂಡುಹಿಡಿಯಲು ಐದು ನಿಮಿಷಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಂಡರು, ಆದರೆ ಒಮ್ಮೆ ಪತ್ತೆಯಾದ ನಂತರ, ಅವರು ಮಿಸ್ ಕ್ರೇಗ್ ಅವರ ದುರ್ಬಲವಾದ ಸೀಟಿಗೆ ಸ್ವಲ್ಪವೂ ಗಮನ ಕೊಡದೆ ತಕ್ಷಣವೇ ಬಾಲವನ್ನು ತಿರುಗಿಸಿದರು. ತದನಂತರ, ಅವಳ ಅಸ್ವಸ್ಥತೆಯನ್ನು ಸೇರಿಸಲು, ಮಳೆಯು ಭಾರೀ ಹನಿಗಳಲ್ಲಿ ಅಲ್ಲ, ಆದರೆ ತೆಳುವಾದ ಸ್ಪ್ರೇ ಹಾಳೆಗಳಲ್ಲಿ ಚಾಲನೆ ಮಾಡಿತು, ಅದು ಮೂರ್ನಲ್ಲಿ ಕೆಲವು ಹೆಗ್ಗುರುತುಗಳನ್ನು ಅಳಿಸಿಹಾಕಿತು. ಅವರು ಟೆಬಿಟ್ಸ್ ಫಾರ್ಮ್ನಲ್ಲಿ ತುಂಬಾ ಕರುಣಾಮಯಿಯಾಗಿದ್ದರು. ವೈದ್ಯರು ಹಿಂದಿನ ದಿನ ಲಿವರ್ಪೂಲ್ಗೆ ಹಿಂತಿರುಗಿದ್ದರು, ಆದರೆ ಶ್ರೀಮತಿ ಟೆಬ್ಬಿಟ್ ಅವರಿಗೆ ಬಿಸಿ ಹಾಲು ಮತ್ತು ಟರ್ಫ್ ಕೇಕ್ಗಳನ್ನು ನೀಡಿದರು ಮತ್ತು ಮಿಸ್ ಕ್ರೇಗ್ಗೆ ಮೂರ್ಗೆ ಕಡಿಮೆ ಮಾರ್ಗವನ್ನು ತೋರಿಸಲು ಇಷ್ಟವಿಲ್ಲದ ಮಗನನ್ನು ನೀಡಿದರು, ಅದು ಲಾರ್ಚ್ ಮರವನ್ನು ತಪ್ಪಿಸಿತು. ಅವನು ಏಕಾಕ್ಷರ ಯುವಕನಾಗಿದ್ದನು, ಆದರೆ ಅವನ ಉಪಸ್ಥಿತಿಯು ಹುರಿದುಂಬಿಸುತ್ತಿತ್ತು, ಮತ್ತು ಅವನು ಅವಳನ್ನು ಕೊನೆಯ ಗೇಟ್ನಲ್ಲಿ ಬಿಟ್ಟಾಗ ಅವಳು ರಾತ್ರಿ ದುಪ್ಪಟ್ಟು ಕಪ್ಪಾಗಿದ್ದಳು. ಅವಳು ಸುಸ್ತಾಗಿ ಓಡಿದಳು. ಅವಳ ಆಲೋಚನೆಗಳು ಈಗಾಗಲೇ ದೆವ್ವಗಳ ತೊಗಟೆಯ ಬಹುತೇಕ ದಣಿದ ವಿಷಯಕ್ಕೆ ಹಿಂತಿರುಗಿದ್ದವು. ಅವಳು ತನ್ನ ಹಿಂದಿನ ರಸ್ತೆಯಲ್ಲಿ ಕನಿಷ್ಠ ವಸ್ತುವಾಗಿದ್ದ ಹೆಜ್ಜೆಗಳನ್ನು ಕೇಳಿದಾಗ ಮುಂದಿನ ನಿಮಿಷದಲ್ಲಿ ಮನುಷ್ಯನ ಆಕೃತಿ ಕಾಣಿಸಿಕೊಂಡಿತು. ಮಿಸ್ ಕ್ರೇಗ್ ಅಪರಿಚಿತನನ್ನು ನೋಡಿ ಸಮಾಧಾನಗೊಂಡರು. ಅಧ್ಯಾಯ ಎರಡು ಮುಂದುವರಿಯುತ್ತದೆ.